ಈ ಅನ್ನಾಟ ಆತಂದ್ರೆ ಮುಗೀತು ನೋಡು, ಎಲ್ಲ ಅಡಿಗೆ ಆತು. ಅಯ್ಯೋ ಪರಕರ್ ಇಷ್ಟ ಅಡಿಗೆ ಮಾಡಿರಿ ಅಂತ ಕೇಳ್ತಾರೇನು? ಅಯ್ಯೋ ಇವತ್ತು ಬಾರಟುನಿ ಐತ್ರಿ, ಎಲ್ಲಮ್ಮ ಗುಡ್ಡಕ್ಕೆ ಹೋಗ್ಬೇಕು. ಹಡ್ಲಿಗೆ ತುಂಬಿಸ್ಬೇಕಲ್ಲ, ಎಲ್ಲಮ್ಮ ಗುಡ್ಡದ ಜಾತ್ರೆ ಐತ್ರಿ. ಯವ್ವ ಕಾಲೆಲ್ಲ ಸೀದಾಕತ್ತಾವ, ನಶಿನ್ಯಾಗ ಎದ್ದು ಒಟ್ಟು ಅಡಿಗೆ ಮಾಡಿದೆ. ಯವ್ವ ಸಾರಟ್ ಒಗ್ಗರಣೆ ಹಾಕಿದ್ರೆ ಮುಗಿದೋತೇವ. ಯವ್ವ ಕಾಲ ನಮೂನಿ ಬಾದ್ನ ಆಗ್ಬಿಡ್ತಾವ ನೋಡ್ರಿ. ಇಂಥ ಹಬ್ಬ ಹರಿದಿನ ಬಂದು ಅಂದ್ರೆ ನಮ್ಮ ಜನ್ಮ ಏನು ಸುಖ ಇರಂಗಿಲ್ರಿ. ಭಾಳ ಅಂದ್ರೆ ಭಾಳ ಜಲಮಕ್ಕ ಉರ್ಲ್ ಆಗ್ಬಿಡ್ತಾವ್ರಿ. ಏನು ಮಾಡೋದು? ಇವು ಹಿರಿಯರು ಮಾಡಿಬಿಟ್ಟಿರ್ತಾರ ರೀ, ಹಿಂಗ ನಮ್ದು ಪದ್ಧತಿ ಐತಿ ಮಾಡಬೇಕಂತೇಳಿ ಆ ಪದ್ಧತಿ ಬಿಡುವಂಗಿಲ್ಲ. ಏನಾರ ಮನ್ಯಾಗ ಒಂದು ನಡೀತಂದ್ರ ಅಯ್ಯ ನೀ ಮನಿ ಹಿಂಗತಿ ಮಾಡಿದ್ದಿಲ್ಲ ಅದಕ್ಕೆ ಹಿಂಗತಿ ಆತ್ ನೋಡು ಅಂತಾರ. ಅದೇನ ಕಾಯಿ ಕುಂದ್ರ ಕಟ್ಟು ಮುರಿಕ ನೆವ್ರ ಆತಂದ್ರಿ ಏನಂತಾರ, ಮನೆ ಹಿಂಗತಿ ಮಾಡ್ಲಿಲ್ಲ ನೀನು, ಪದ್ಧತಿ ಪ್ರಕಾರ ಮಾಡ್ಲಿಲ್ಲ, ಎಲ್ಲ ಮುಡುಕೋಲಿಲ್ಲ, ನಮ್ಮ ಮನೆ ಪದ್ಧತಿ ಇತ್ತು ನೀ ಮಾಡ್ಲಿಲ್ಲ ಅದಕ್ಕೆ ಆತ್ ನೋಡು ಅಂದು ಬಿಡ್ತಾರ. ಅದಕ್ಕೆ ಎಲ್ಲಿ ತಗಲು ಬೇಡ ಬೇಡ ಮನಸ್ಸಿನಾಗ ಅದನ್ನ ಅನ್ನೋದಂತೇಳಿ ಎದ್ದು ಎಲ್ಲ ಎದೆ ಬಾಯಿ ಬಿಡ್ಕೊಂಡು ಇಷ್ಟೆಲ್ಲ ಮಾಡೀನಿ ನೋಡ್ರಿ. ಚಲಮ್ಮ ತಣ್ಣಗಿರಂಗಿಲ್ಲ, ಕಾಲು ನುಸ್ತಾವ್ರಿ, ಏನು ಮಾಡೋದು, ಮಾಡಬೇಕಲ್ರಿ. ಸೋತು ಗೆದ್ದವಳು ಅಂತೇಳಿ ಹೊಸ ಕತಿ ಮಾಡಿ ಹಾಕಕತ್ತೀವ್ರಿ. ಮುಂಜಾನೆ ಹಾಕಿರ್ತೀನಿ ರೀ ಆ ವಿಡಿಯೋನ ನೋಡ್ರಿ. ಅದು ಚಂದ ಐತ್ರಿ, ಮುಂದೆ ಬರ್ಬರ್ತಾ ಚಂದ ಆಗುತ್ತೆ. ಅದ ಅನ್ನಕತ್ತೀರಲ್ಲ ಕಾವೇರಿನ ಸ್ಟ್ರಾಂಗ್ ಮಾಡ್ರಿ ಅಂತೇಳಿ, ಏಕ್ದಮ್ ಹಂಗತಿ ಬರಂಗಿಲ್ರಿ <laughs> ಕತಿ ಒಳಗೆ. ಸ್ವಲ್ಪ ಮುಂದೆ ಬರ್ಬರ್ತಾ ಅದು ಅದು ಏನಾಗುತ್ತಂತ ನೀವ ನೋಡಕಂತ್ರಿ. ಅದೇನ ತಾಳಿದವನು ಭಾಳ ಏನು ಅಂತಲ್ರಿ, ಹಂಗತಿ ಬರುತ್ತೆ ನೋಡ್ರಿ. ಆ ಕತೆನೂ ಸಪೋರ್ಟ್ ಮಾಡ್ರಿ. ಯಾರ್ಯಾರು ಆ ಕತೆ ನೋಡಿಲ್ಲಲ್ಲ ಒಂದು ಸತಿ ಹೋಗಿ ನೋಡ್ರಿ. ಹಂಗೆ ಆ ಕತೆದು ಫುಲ್ ಲೆಂತಿ ವಿಡಿಯೋನ ನಾನು ನಾಳೆ ಹಾಕ್ತೀನಿ ರೀ.
ಬಾರಿ ಭೋಜನವಿದು, ತರತರದ ಭಕ್ಷ್ಯಗಳಿವು. ಅಲ್ಲಲ್ಲಲ್ಲ ಬಜಿ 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 ಬಜಿ.
ನಿಂದ್ರಿ ನಿಂದ್ರಿ, ತಿಂದ್ರಿ ತಿನ್ಬೇಡ್ರಿ, ಅವನ ಹಳ್ಳಿಗೆ ತುಂಬಿಸ್ಬೇಕು. ದೇವ್ರಿ ನೈವೇದ್ಯ ಮಾಡ್ಲಾರ್ದ ತಿನ್ನೋಂಗಿಲ್ಲ.
ತೇರಿಕೆ ಆ ದೇವ್ರ ಏನ್ ತಿಂತಾವನ ಪಾರು? ಅಲ್ಲ, ದೇವ್ರ ಹೆಸರು ಹೇಳಿ ನಾವು ಗುಳುಂ ಗೊಟಕ್ ಅನ್ನಿಸ್ತೀವಿ. ಅಲ್ಲ, ಒಂದ್ ತಿಂದ್ರೆ ಏನಾಗುತ್ತೆ? ಏನ್ ದೇವ್ರು ಬೈತಾವನು? ಏ ಯಾಕೆ ತಿಂದೇವೋ ಮಲ್ಲಪ್ಪ ಅಂತೇಳಿ ಇಲ್ಲಲ್ಲ. ಸುಮ್ಮನೆ ದೇವ್ರ ಮುಂದೆ ಹಿಡ್ದಾಗ ಹಿಂಗೆ ಮುಂದೆ ಮಾಡಿ ಹಿಂಗೆ ಕೈ ಮಾಡಿ ಅಂತ ಎರಡು ಉದಿನ ಕಡೆ ಬೀಳ್ಬಿಡ್ತೀವಿ. ಏನ್ ದೇವ್ರು ತಿಂತಾವನ? ಮತ್ತೆ ಹೊಳ್ಳಿ ನಾವು ತಿನ್ನೋದಿಲ್ಲ. ಒಂದ್ ತಿಂದ್ರೆ ಏನಾಗುತ್ತ? ಸರಿ ಸರಿ.
ಅಯ್ಯಯ್ಯ ನಿಮ್ಮ ನಿಮ್ಮ ಹೇಳಿದ್ರೆ ಅರ್ಥ ಆಗಂಗಿಲ್ಲನ್ರಿ ಸರ್? ಸರಿ ಅಲ್ಲ, ಹಡಗಿಗೆ ತುಂಬಿಸೋ ಮಟ ತಿನ್ನಬಾರ್ದು. ಎಲ್ಲ ಮಡಿ ಉಡಿಲೆ ಮಾಡಿ ಅಡಿಗೆನ. ಸರಿ ಸರಿ, ಲವ್ ಲವ್ ತಯಾರಾರಿ, ಎಲ್ಲ ಗುಡ್ಡಕ್ಕೆ ಹೋಗ್ಬೇಕು ನೀವು.
ನಾನು ಎಲ್ಲ ಹುಡುಕು? ಓ ಆಗಂಗಿಲ್ಲ, ಇವತ್ತು ಅದ್ರ ಬೇರೆ ಜಾತ್ರೆ ಐತೆ ಮಾರ್ರೆ. ನಮ್ಗೆ ಆಗಂಗಿಲ್ಲ. ನೀವು ಹೋಗಿ ಬರ್ರಿ.
ಅಯ್ಯ ಹಂಗಂದ್ರೆ ಹೆಂಗೆ? ನಾನು ಡ್ಯೂಟಿಗೆ ಹೋಗ್ಬೇಕು. ಹೋರಿ, ಇವತ್ತೊಂದಿನ ರಜೆ ತಗೊಳ್ರಿ, ತಗೊಂಡು ದೇವ್ರ ಜಾತ್ರೆಗೆ ಹೋಗಿ ಈಗ ಇವನ್ನೆಲ್ಲ ಹಳ್ಳಿಗೆ ತುಂಬಿಸಿ ಹಣ್ಣು ಕೈ ಮಾಡ್ಕೊಂಡು ಬರ್ರಿ.
ಏ ನಾನು ಹೋಗಂಗಿಲ್ಲಪ್ಪ. ಹಾಂ, ಗದ್ದಲ ನಮ್ಮ ಪೂರಟ ಆಗಂಗಿಲ್ಲ, ಹೇಳ್ದವ್ರನ್ನ ಹೋಗಂತೇಳು. ಹಾಂ, ಹುಡುಗರು ಸಾಲಿ ಕಲ್ಸೋದು ಬಿಟ್ಟು ಬರೀ ಜಾತ್ರೆ ಜಪಾಟಿ ಆದ ಇದು ಅಂತಂದ್ವಿ ಅಂದ್ರೆ ಹೇಳ್ರೆ ನಿಮ್ಮ ನಿಮ್ಮ ಹೋರಿ ನೀವು ಹೇಳ್ದವ್ರನ್ನ ಕಳ್ಸು, ಇಲ್ಲ ಅಂದ್ರೆ.
ಅತ್ತಿಯರು ಬಂದ್ರು ನೋಡು, ಅವ್ರ ಮುಂದೆ ಹೇಳ್ರಿ. ಅತ್ತಿ ಇವ್ರು ಹೋಗಂಗಿಲ್ಲ ಅಂತ ನೋಡು ಎಲ್ಲಮ್ಮ ಗುಡಕ್ಕ. ಅಯ್ಯೋ ಬಾರಪ್ಪ, ಹಳ್ಳಿಗೆ ತುಂಬಿಸ್ಬೇಕು. ಮತ್ತು ನಮಗೂ ವಯಸ್ಸಾಗೈತಿಯಪ್ಪ, ಜಾತ್ರೆಯಾಗ ಗದ್ಲ ಭಾಳ ಇರ್ತದಂತ. ನನಗೂ ಆಗಂಗಿಲ್ಲ, ನೀವು ಹೋಗ್ ಬಾ.
ಏ ಹೋಬೆ. ಹಾಂ, ಅಲ್ಲ ನಾ ಸಾಲಿಗೆ ಹೋಗ್ಬೇಕು, ನಾನು ರಜೆ ತೊಗೊಂಡಿಲ್ವಾ, ನೀವು ಹೋಗ್ಬರ್ರಿ. ಅಲ್ಲಣ್ಣ, ಇಲ್ಲ ಅಂದ್ರೆ ಹೋಗಕ್ಕೆ ಆಲಿಕಂದು ಬಿಟ್ಬಿಡ್ರಿ. ಹಾಂ, ಎಲ್ಲಮ್ಮ ಎಲ್ಲಮ್ಮ ಗುಡ್ಡಕ್ಕ ಬಾ ಅಂತ ಇಲ್ಲಲ್ಲ. ಜಗಲಿ ಮುಂದೆ ಫೋಟೋ ಐತೆ, ಫೋಟೋದ ಮುಂದೆ ಒಂದು ಇಟ್ಟು ಕಡುಬು ಅನ್ನ ಎಲ್ಲ ಏನೇನು ಮಾಡಿರ್ತೀರಿ ಮಾಡಿ. ಎಲ್ಲಮ್ಮ ನಿನ್ನ ನಾಲ್ಕು ದೋ ದೋ ಅಂತ ಹೇಳ್ಬಿಟ್ರೆ ಮೋದ ಹೊತ್ತು ಅಟ್ಟೆ.
ಏ ಸಾದ್ಗಿಡಿ ಹಂಗತಿ ಅಂದ್ರೆ ಎದಕ್ಕೆ ಬಂತು ಅದೇನು ಗೊತ್ತಿಲ್ಲ. ಹಾಂ, ಹೊಸ ಲಗ್ನ ಐತಿ. ಇಬ್ರು ಗಂಡ ಹೆಂಡತಿ ಹೋಗಿ ಎಲ್ಲ ಮುಡ್ದಾಗ ಹಂಗ ಹೂವು ಆರಿಸಿ ಹಳ್ಳಿಗೆ ತುಂಬಿ ದೇವಿ ದರ್ಶನ ಮಾಡ್ಕೊಂಡು ಬರ್ರಿ. ಅತ್ತಿ ನನಗೆ ಹೋಗಕ್ ಆಗಂಗಿಲ್ರಿ. ನನಗೆಲ್ಲ ಗೊತ್ತೈತಿವ, ಇವತ್ತ ಐತ್ಯಾರ. ಇವತ್ತ ನಿಂದು ಆಫೀಸ್ ಇಲ್ಲ, ನಿಂದು ಸಾಲಿಲ್ಲ. ಇಬ್ರು ಸುಮ್ಮನೆ ಬೈಕ್ ತಗೊಂಡ್ ಹೋಗಿ ಜಾತ್ರೆ ಮಾಡಿ ಬರ್ರಿ, ದೇವ್ರಿಗೆ ಕಾಯಿ ಹೊಡ್ಸ್ಕೊಂಡು.
ಅಯ್ಯೋ ತೆರಿಕೆ ನೀನು ಬೈತಿದ್ದಿಲ್ವ ತಾಯ್ತಾರ ಅಂತೇಳಿ.
ಅಯ್ಯೋ, ನನ್ನ ತಲೆಗೆ ಇಲ್ಲ ಇಲ್ಲದ ಐತಾರಂತೇಳಿ. ಈಗ ಗೊತ್ತಾತಿಲ್ಲ. ಪರವ ಅಷ್ಟು ಅದು ಅಡುಗೆ ಅದು ಕಟ್ಕೊಂಡು ಇಬ್ರು ಹೋಗಿ ಬಂದ್ಬಿಡ್ರಿ. ಅತ್ತಿ ನೀವು ಬರ್ಬೇಕಿಲ್ಲ. ಇವ ಗದ್ದಲಾಗ ನಮ್ಗೆ ಆಗಂಗಿಲ್ಲ, ನೀವು ಹೋಗಿ ಬರ್ರಿವ.
ಬಾರಿ ಜಾತ್ರೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂಡೋಣ ಬಾ, ಅಲ್ಲಿ ಸಿಕ್ಕಲ್ಲಿ ಮಗ್ಗಲ್ಲಿ ಟೆಂಟಲ್ಲಿ.
ಅಯ್ಯೋ ಬಿಡ್ರಿ ಕೈನ. ಅಲ್ಲ ಏನ ಎಬಸಿ ಬಿಟ್ರಿ, ನಿಮ್ ಹುಚ್ಚಾಟ ಇತ್ತೀಚೆಗೆ ಭಾಳ ಆತ್ರಿ ಸರ. ಹೇ, ನನಗೇನ ನೀವು ಸಾಲಿ ಕಲಿ ಮಾಸ್ತರ್ ಕಲ್ಸೋ ಮಾಸ್ತರು ಮತ್ತೆ ಏನಾರ ಅನಿಸ್ಬಿಟ್ಟೈತಿ. ಹೇಗೆ ಏನು ಸಣ್ಣ ಹುಡುಗರ ಗತೆ ಆಡಕತ್ತಿ ಬಿಟ್ರಿ. ಏನು 22 ವರ್ಷದ ಹುಡುಗ ನೀವು? ಏ ಈಗೇನ್ ಮಾಡಕತ್ತೀರಿ ಸರಿ?
ಏ ಬಂಗಾರ, ಹಾಂ ಡಾನ್ಸ್ ಮಾಡಿದ್ರೆ ತಪ್ಪನ? ಅದಕ್ಕೇನು ವಯಸ್ಸಿನ ಲಿಮಿಟ್ ಐತೆ ನೀವು? ಹ್ಞೂ, ನಮ್ದು ಈಗ ಹೊಸ್ತ ಲಗ್ನ ನನಗೇನು ಭಾಳ ಆಗ್ಯಾವನ ವಯಸ್ಸು ಈಗ. ಹಬ್ಬ ಅಂದ್ರೆ ಹಾಂ ಒಂದು 30 ಬ್ಯಾಡಪ್ಪ. ನನ್ನ ಹೇಳೋದು ಬೇಡ. ಮತ್ತು ಅದೇನೋ ಅಂತಾರಲ್ಲ, ಹ್ಞೂ ಹ್ಞೂ ಎಲ್ಲರೂ ನನ್ನ ವಯಸ್ಸಿನ ಬಗ್ಗೆ ಮತ್ತೆ ಕಮೆಂಟ್ ಮಾಡ್ತಾರೆ, ಬೇಡ ಬೇಡ.
ಯಾರಿಗಾದ್ರೂ ನಮ್ಮ ಮಾಸ್ತರ್ ಬೇಕನ್ನ ಹೇಳ್ರಿ, ಸೇಲಿಗೆ ಇಟ್ಟೇನ್ರಿ. ಆಫರ್ ಪ್ರೈಸ್ನ್ಯಾಗ ಕೊಡ್ತಾ ಇದ್ದೀನಿ, ತಗೊಂಡು ಹೋಗ್ಬೋದು.
ನೀನು ನಾ ರೆಡಿ ಹೋಗಕ್ಕೆ ನೀನು ನನ್ನ ಜೇಲ್ ಮಾಡ್ತೀನಿ ಅಂದ್ರೆ ಅಲ್ಲಿ ಯಾಕಂಗಿಲ್ಲ ನಾನು. ಹ್ಞೂ, ಹೆಂಗಾದ್ರು ಲಗ್ನ ಆಗಿ ಮತ್ತೆ 6 ತಿಂಗಳು ಹಾಕುವಂತ. ಹಾಂ, ಹಳೇದಾತು. ಇನ್ನು ನಾವು ನಾವು ಹೊಸ ಹೊಸದು ಹುಡುಕೊಂತ ಅಡ್ಡಾಡ್ತೀವಿ.
ರೀ ಅವ್ವ, ನಾ ಏನ ಹಂಗ ನಗಚಾಟಿಗೆ ಅಂದ್ರ ಕರೆ ಅಂದ್ರ ಇಲ್ಲ, ನಿಮ್ದು ಯಾಕೋ ಭಾಳ ಆಗೈತಿ.
ಸಿಟ್ಯಾಕಿ ಸಿಡಿಕ್ಯಾಕಿ ನನ್ನ ಪಾರು, ಸಿಟ್ಟು ಮಾಡ್ಕೊಂಡ್ರೆ ಚಂದಕ ಕಾಣಂಗಿಲ್ಲ ಪಾರು. ಬಾರಿ ಹೋಗೋಣ ಜಾತ್ರೆ ಮಾಡೋಣ.
ನೋಡ್ ನಮ್ಮ ಮಲ್ಲಪ್ಪ ಹಗರ ಇಲ್ಲ.
ಯತಿ ಅದು ಪಾರು ಕಾಲ್ ಜರದ್ ಬೀಳಾಕತ್ತಿದ್ಲ, ಹಿಡ್ಕೊಂಡಿದ್ನೆ.
ನೋಡಿದೆ ಎಷ್ಟು ಕಾಲು ಜರಿತಿ, ನೀ ಹೆಂಗೆ ಹಿಡ್ಕೊಂಡಿ ಅಂತ ನೋಡಿನಪ್ಪ. ಇವ್ರಿಗೆ ಎಷ್ಟು ಹೇಳಿದ್ರು ಅರ್ಥ ಆಗಂಗಿಲ್ಲ. ರೀ ಅಡಿಗೆ ಮನ್ಯಾಗ ಬಂದು ಹಿಂಗತಿ ಚೇಷ್ಟೆ ಮಾಡ್ಕೊಂಡು ನಿಂತು ಬಿಡ್ತಾರೆ. ಈಗ ನೋಡು, ಹಿಂಗೆ ತಿಂದು ಮಂಗ್ಯಾನ್ ಗತಿ ನಿಂತು ಬಿಡೋದು ಅಲ್ಲನ ನಮಗೂ ಒಂಥರ ಅನ್ಸತಿ. ಅದು ನಾವು ಏನು ಅನ್ಕೊಳಕಿಲ್ಲ, ಎಲ್ಲರೂ ಬರೀ ಹಿಂಗ ಮಾಡ್ತಾರೆ ಇವ್ರು.
ಪಾರು ಲಘು ತಯಾರಾಗ. ಹಾಂ ಹಾಂ ಎಲ್ಲ ಬಿಡೋದಕ್ಕೆ ಹೋಗೋಣಂತ.
ಪರ್ವ ಅಡಿಗೆಲ್ಲ ಆತವ? ಹಾಂ ರೀ, ಎಲ್ಲ ಆಯ್ತು ರೀ. ಇಬ್ರು ಗಂಡ ಹೆಂಡತಿ ಹೋಗಿ ಕಾಯಿ ಹೊಡ್ಸ್ಕೊಂಬರ್ರಿ. ನೀವು ಬರ್ಬೇಕಿಲ್ರಿ? ಏ ಇಲ್ಲವ, ನಾನು ಒಂದಿಷ್ಟು ಕೆಲಸ ಅದಾವು, ಅವು ಕೆಲಸ ಅದು ಮುಗಿಸ್ಬೇಕು ನಾನು. ಇಲ್ಲ, ನೀವಿಬ್ರು ಗಂಡ ಹೆಂಡತಿ ಹೋಗಿ ಬರ್ರಿ. ಈಗ ಹೊಸ ಲಗ್ನ ಆಗೈತಿ, ನೀವು ಹೋಗಿ ಬರ್ರಿ. ಹಾಂ ಆಯ್ತು ರೀ. ಹಂಗೆ ಮತ್ತು ಸರಿಗೆ ಬಾಕ್ಸ್ ಅದು ಕಟ್ಟೀನಿ, ನೀವೇ ಹೋಗಿ ಕೊಟ್ಟು ಬಂದು ಬಿಡ್ರಿ. ಪಾಪ ಇವತ್ತು ಹಬ್ಬ ಐತಿ. ಹಾಂ ಅದಕ್ಕೆ ನೀವೇ ಕೊಟ್ಟು ಬಂದುಬಿಡ್ರಿ. ಏ ಪರವ, ನಮ್ಗೆ ಅವೆಲ್ಲ ಬರೋಬ್ಬರಿ ಆಗಂಗಿಲ್ವ. ಹೋಗಿ ಅವ್ನು ಕೊಟ್ಟು ಬರೋದು ತೊಗೊಂಬರೋದು, ಅದು ಏನು ನಮ್ಗೆ ಅವೆಲ್ಲ ಬಗೆಹರಂಗಿಲ್ಲ. ಇದ್ದಿದ್ದು ಅವ್ರು ಊಟ ಮಾಡ್ಕೊಂಡು ತಿಂತಾರೆ, ಸುಮ್ಮನೆ ತಲೆ ಕೆಡಿಸ್ಕೋಬೇಡ್ರಿ. ಏ ರೀ ಹಂಗೆ ಯಾಕಂತೀರಿ, ಅನ್ನೋರು ಅಂತಿರ್ತಾರೆ ಬಿಡ್ರಿ. ನಮ್ಗೆ ಎಷ್ಟು ಮಂದಿ ಅಂದಿಲ್ಲ, ಅನ್ನೋರು ಅಂತಿರ್ತಾರ. ಬಾಕ್ಸ್ ಕಟ್ಟಿರ್ತೀನಿ, ತೊಗೊಂಡು ಹೋಗ್ಕೊಡ್ರಿ. ಯವ್ವ, ನಾನು ರೇಣುವ್ರು ಕೂಡ ಊರಿಗೆ ಹೋಗ್ತೀನಿ, ಬಾ ನೀನು ನಮ್ಮ ಕೂಡ. ಅವ್ರ ಊರಿಗೆ ಹೊಂಟ, ನೀ ಯಾಕೆ ಅವ್ರ ಕೂಡ ಹೊಂಟಿ? ನಿಂದೇನೈತಲ್ಲ ಕೆಲಸ, ಗಂಡನ್ ಬಿಟ್ಟು ಅಲ್ಲಿ ಹೋಗುವಂತ ಹರ್ಕತ್ ಏನೈತಿ? ಯಾಕೆ ನಿನಗತ್ತಿ ಫೋನ್ ಹಚ್ಚಿಲ್ಲನ? ಇಲ್ಲ, ನಾನು ಹಚ್ಚಿಲ್ಲ. ಅಲ್ಲ, ನಾ ಆಕೆಗೆ ಹಚ್ಬೇಕನ್ನೋ ಮನಸ್ಸಿಲ್ಲ ಅಂದ್ರೆ ನಾ ಯಾಕೆ ಹಚ್ಬೇಕು? ಯಾರು ಇದ್ದಿದ್ದಿಲ್ಲ ಈಕಿಗೆ. ಎಲ್ಲಾರು ಹೋಗೋದು ಹೋಗಿದ್ರು, ಹುಚ್ಚಾಗಿ ವಾಡಿಕೆಗೆ ಬರ್ಕೊಂತ ಕುಂತಿದ್ಲು. ಅವಾಗ ಜಪನ ಜತ್ನ ಮಾಡ್ದಾರು ನಾವು, ನಮ್ಮನ್ನ ನೆನಪು ಹಾರಿಬಿಟ್ಲು ನಿಮ್ಮ ಅತ್ತಿ. ಈಗ ಮಕ್ಕಳು ಸೊಸೆಯಾರು ಆಗ್ಯಾರ ಈಕಿಗೆ. ಕಷ್ಟ ಕಾಲದಾಗ ನಾವ ಇದ್ವಿ. ನಾತಿ ನಿಮ್ಮ ಬಗ್ಗೆ ಏನೂ ಇಟ್ಕೊಂಡಿದ್ದಿಲ್ಲ, ಎಲ್ಲ ಇಟ್ಕೊಂಡಿದ್ಲ, ನೀನು ಕಳ್ಕೊಂಡಿ ಅಲ್ಬೇ. ಅತ್ತಿ ಸೊಸಿ ನೋಡುವ, ನೀ ಎದಕ್ಕೆ ಜಗಳ ಹಚ್ಚಿಟ್ಟು ಬರ್ಬೇಕು? ನೀನ್ ತಪ್ಪಲ್ಲನ? ಅಯ್ಯ, ನಾ ಏನು ಅಂತದ್ ಮಾಡೀನಿ? ನೀ ಏನು ತಪ್ಪು ಮಾಡಿದ್ರು ಮಾಡೇ ಇಲ್ಲ ಅಂತ ಬಿಡು, ಅದು ಹೋಗ್ಲಿ ಬಿಡು. ಮತ್ತ ಲಕ್ಷ್ಮಣ್ ಮಾಮರ ಸೋದರಿ ತಿಳಲ್ಲ, ಯಾಕೆ ಸಕ್ಕಿ ಏನು ನಿಗರ್ ಹೋದ್ಲನ? ಏನ ಪಾಚಿ ಹೊಡೆದು ಬಿದ್ದಾಳು? ಓ ಮೈ ಗಾಡ್, ಅಲ್ಬೇ ನಿನಗ ಒಂದು ನಿನ್ನ ಬಾಯಾಗ ಒಳ್ಳೆ ಮಾತು ಬರಂಗೇ ಇಲ್ಲನ? ಬರೀ ಕೆಟ್ಟ ಮಾತು ಮಾತಾಡ್ತಿ ಅಲ್ಬೇ, ಏನ್ ಬೇವ? ಅಯ್ಯ, ನಮ್ಮ ಹೊಟ್ಟೆ ಎಟ್ಟು ಉರ್ಸ್ಯಾರ ಅವರು, ನನಗೆ ಗೊತ್ತೈತಿ. ಅವ್ರು ಏನು ಮಾಡ್ಯಾರ ಅಂತೇಳಿ ಸುಮ್ಮಿರು. ಏನಾತೀಗ? ಏನೂ ಇಲ್ಲ, ಸಕು ಅಂಟಿಯರ್ದು ಮದುವೆ ಫಿಕ್ಸ್ ಆಗೈತಂತೆ, ನಿಶ್ಚಿತಾರ್ಥ ಐತಂತ, ಅದಕ್ಕೆ ಹೊಂಟಾರ ಮಾಮಾರು, ಅದಕ್ಕೆ ನಾವು ಹೋಗ್ಬರೋನು ಬಾ. ಅಯ್ಯೋ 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 ದೇವ್ರ, ನಾವಲ್ಲಿ ಅಯ್ಯವ್ವ. ಅದಕ್ಕೇನು ಬಂದೈತಿ ಒಂದು ಹಾಡಿ ಇಟ್ಟು ವಯಸ್ಸಿನ್ಯಾಗ ಲಗ್ನ ಆಕತ್ತಾಳ. ಯವ್ವ ಅವಲ್ಲಿ ಅಯ್ಯವ್ವ, ಯಾಕೆ ಯಾಕೆ ಸಕೊಂಟಿ ಲಗ್ನ ಆಗ್ಬಾರ್ದು? ಏನು ತಪ್ಪೈತೆ ಅದ್ರಾಗ? ಅಯ್ಯ, ಮುದಿ ವಯಸ್ಸಿನ್ಯಾಗ ಮುದಿ ಹುಚ್ಚಿಡಿತೆ ಅಂತ ಆಕಿಗೂ. ಈ ವಯಸ್ಸಿನಾಗ ಯಾರಾದ್ರೂ ಲಗ್ನ ಆಕಾರ? ಆ ಮಹಾನ್ ಭಾವ ಯಾರು ಈಕಿನ ಲಗ್ನ ಆಗವ? ಮಲ್ಲಪ್ಪ ಮಾಮ ಇಲ್ಲ, ಅವ್ರ ಸ್ಕೂಲ್ ಹೆಡ್ ಮಾಸ್ಟರ್ ಅಂತ. ನನಗೆ ಗೊತ್ತಿತ್ತು. ಅವ್ರ ಮನೆಗೆ ಎದಕ್ಕೆ ಹಳ ಮಳ ಹಳ ಮಳ ಬರ್ತಿದ್ನಂತೆ. ಲಗ್ನದಾಗನು ಆಕೆ ಹಿಂದೆ ಅಡ್ಡಾಡ್ತಿದ್ದ. ಇಂಥದ್ದು ಏನೋ ಒಂದು ಭಜನೆ ಇತ್ತು ಅಂತ ಗೊತ್ತಿತ್ತ ನನಗೆ. ಈ ವಯಸ್ಸಿನಾಗ ಇದೆಲ್ಲ ಬೇಕಿತ್ತಾ? ಏ ನಮ್ಮ ಶಾರದಾಕರ ಬುದ್ಧಿ ಬೇಡ, ಹೋಗಿ ಹೋಗಿ ಈ ವಯಸ್ಸಿನಾಗ ಲಗ್ನ ಮಾಡ್ಕೊಡಕತ್ತ, ಇದಕ್ಕೇನು ಬಂದತ್ತ ನಾ ರೋಗ ಅಂತಿನ್ನ ಹೇಳೋರಿಲ್ಲ ಕೇಳೋರಿಲ್ಲ. ಆ ಮನೆ ಅಂಕರು ಒಂದು ತಿಳುವಳಿಕಿದ್ದು ಇಲ್ಲೇ ಇಲ್ಲ. ಚಲೋ ಆತ್ ಬಿಡವ, ಮನಿ ಸೊಸೆ ಆಗಿ ಹೋರ್ಲಾರ್ದ ಅಲ್ಲ ನೋಡ್ತೀಯಾ? ಒಂದ್ರ ದಿಕ್ಕು ತಾಳ ತಂತಿ ಅದಾವ. ಈ ವಯಸ್ಸಿನಾಗ ಲಗ್ನ ಮಾಡ್ದೆ ಈ ಊರನ್ ಮಂದಿ ಏನ್ ಅಂತಿರಕ್ಕಿಲ್ಲ ಅವಕ್ಕ ಮಾಣಿಗಿಡಗಳಿಗೆ. ಇವ ಏನ್ ಬುದ್ಧಿ ಗಿಡಗಳು ಅದಾವ ಇವ ಅಂತಾರದು ನಿಶ್ಚಿತಾರ್ಥ ನೀನ್ ಹೊಂಟಿಯ ಮಾಣಿಗಿಡ ಕುಂದ್ರು. ಈಗ ಏನಾತಂತೇಳಿ ಇಷ್ಟು ಮಾತಾಡಕತ್ತೀವಿ? ಆ ಯಾಕ ವಯಸ್ಸಾದ್ರ ಲಗ್ನ ಆಗ್ಬಾರ್ದನ? ಅದ್ರಾಗ ಏನ್ ತಪ್ಪೈತಿ? ಯಾವ ವಯಸ್ಸಿನಾಗ ಏನ್ ಮಾಡಿದ್ರೆ ಚಂದ, ಅದು ಮಾಡಿದ್ರೆ ಚಂದ. ಆ ವಯಸ್ಸಿನಾಗ ಅವ್ರಿಗೆ ಮದುವೆ ಆಗ್ಬೇಕಂತ ಇಷ್ಟ ಇರಲಿಲ್ಲ, ಈಗ ಇಷ್ಟ ಬಂದೈತಿ ಆಗಕತ್ತಾರ. ಅವ್ರಿಗೇನು ಕಷ್ಟ ಇಲ್ಲ ಅಂದ್ರೆ ನಿನಗೇನು ಕಷ್ಟ ಬೇ? ಈಗೇನು ನೀ ಬರ್ತೀಯಾ ಏನಿಲ್ಲ? ನೀನು ಬಂದ್ರ ಬಾ, ಬಿಟ್ಟರ್ ಬಿಡು. ಬಂದ್ರ ನಮ್ ಕೂಡ ಓಕೆ, ನಿಂದು ಒಂದು ಟಿಕೆಟ್ ಬುಕ್ ಮಾಡ್ತೀನಿ. ಇಲ್ಲ ಅಂದ್ರ ನೀನು ಊರಿಗೆ ಹೋಗ್ಬೋದು. ಅಂದ್ರ ನನ್ನ ಮಾತು ಕೇಳಾರ್ದ ನೀವು ಹೊಂಟಿರ ತಯಾರಿಗೇನು? ನಿನ್ನ ಗಂಡ ಬರ್ಲಿ ಹೇಳ್ತೀನಿ. ಹೆಂಗ ಹೊಂಟಿ ಅಂತೆ ಅಲ್ಲ, ಆ ಅಂತಾರ್ದು ಇದಕ್ಕೆ ಹೋಗೋದ? ಆ ಮುದೋಡಿಗ ಆಕಿದು ನಿಶ್ಚಿತಾರ್ಥ ತಕೊಂಡ ಆಕಿ. ಅಲ್ಲನ ಏನ ಏನೈತೆ ಅಂತ ಹೊಕ್ಕಿಲಿ ಬ್ಯಾಡ ತುಂಬ್ಕುದ್ರ ನೋಡ್ಬೇವ. ನಾನು ನಿನ್ನ ಮಾತು ಕೇಳಕ್ಕಿಲ್ಲ. ನಮ್ಮ ಮನೆಯವರಿಗೆ ಹೇಳೀನಿ, ನಮ್ಮ ಮನೆಯವರು ಓಕೆ ಅಂತಂದಾರ. ನಮ್ಮ ಮನೆಯವರು ನಾನು ಹೊಂಟೀವಿ, ನಿಂದೇನು ಕಷ್ಟ ಹೇಳ್ಬಿಡು. ನಮ್ಮ ಮನೆಯವರು ಒಪ್ಕೊಂಡಾರ. ಪಾಪ ಅದು ಹೇಳ್ದಂಗೆ ಕೇಳ್ತತಿ ಗಂಡ. ಅಂದಲೇ ಇಷ್ಟಿ ಅಬಿಸಿ ಬಾ ನೀನು. ಈಗೇನು ಬರಾಕೆ ಬರಂಗಿಲ್ಲ ಅದನ್ನ ಹೇಳಿ. ನೀವು ಹೋಗ್ಬರ್ರಿ, ನಾ ಇಲ್ಲೇ ಇರ್ತೀನಂತ ಸುಮ್ ಕುಂದ್ರು. ನೀನು ಈ ಮನ್ಯಾಗ ಒಬ್ಬಾಕಿನ ಬಿಟ್ಟು ಹೋಗ್ತೀವಿ ಬೇಡ, ನೀನು ಊರಿಗೆ ಹೋಗು. ಮತ್ತೆ ಬರಕಂತ ಹೋಗು. ನೋಡ್ಬೇ ಯವ್ವ, ಇಲ್ಲೇ ದರೋಡು ಕೂಡ್ರು ಎಲ್ಲ ಬಂದಾರ ಬೇಯವ್ವ, ಏನು ಕೇಳ್ತಿ ಮನ್ಯಾಗ ಒಬ್ಬೇಕೆ ಅದಿ ಅಂತೇಳಿ. ಯಾರ ಬಂದು ತೆಲಿಗಿಲಿ ಹೊಡೆದ್ರೆ ಏನು ಮಾಡ್ತಿ ಬೇಯವ್ವ? ಇರೋದೊಂದು ಜೀವ, ನಡಿ ಸುಮ್ಮನೆ ಊರಿಗೆ ಹೋಗುನು. ಈ ನಾಲ್ಕು ಹಾಕೊಂಡ ತಲಾನೇ ತೆಗಿಂಗಿಲ್ಲಲ್ಲ. ಆಟಕ್ಕೂ ಇಲ್ಲಿ ಯಾರು ಬರಂಗಿನೂ ಇಲ್ಲ, ಇಲ್ಲೆಲ್ಲ ಫುಲ್ ಸೆಕ್ಯೂರಿಟಿ ಐತಿ, ಎಲ್ಲರೂ ಬರ್ತಾರ, ಸುಮ್ಮನೆ ಇರು, ನಿನಗ ಗೊತ್ತಾಗಂಗಿಲ್ಲ. ನಡಿ, ಒಬ್ಬಾಕೆ ಏನಿರ್ತಿ ಇಲ್ಲಿ? ಅಲ್ಲೇ ಮನ್ಯಾಗ ಅಪ್ಪಗ ಅಡಿಗೆ ಮಾಡೋರು ಯಾರು ಇಲ್ಲ, ನಡಿ. ಅಲ್ಲನ ಇಲ್ಲೇ ಒಂದು 3-4 ತಿಂಗಳು ಇರ್ಬೇಕಂದ್ರ ಇದು ನನ್ನ ಮಗಳು ಒಂದೀಟು ತಾಯಿದು ಇಟ್ಕೊಂಡೈತೆ. ಇದ ಹೋಗ್ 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 ಅಂತತಿ. ಅಲ್ಲ ಎಂತ ಚಂದಿದ್ನಿವ ಯವ್ವ ಈ ಮನ್ಯಾಗ. ಈಗೇನು ಮಾಡ್ಬೇಕು? ಇರೋ ಇಲ್ಲ ಹೋಗುದ. ಇವ್ರು ಹೋಗ್ ಹೋಗ್ ಅಂದ್ರೂ ಇರಾಕಾಗತ್ತಾ? ನಿಂದು ಟಿಕೆಟ್ ಬುಕ್ ಮಾಡ್ತೀನಿ. ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿ ಇಟ್ಕೋ, ನಾಳೆ ಹೋಗುದು ನೋಡು. ಅಪ್ಪ, ನಮ್ಮವ್ವನ್ನ ಹೆಂಗಾರ ಮಾಡಿ ಮನೆ ಬಿಟ್ಟು ಹೊರಗೆ ಹಾಕ್ಬೇಕಂತ ಮಾಡಿದ್ದೆ, ಇದೊಂದು ಯಾವ ಸಿಕ್ ನೋಡು, ಬೇಷಾತ. ಇಲ್ಲ ಅಂದ್ರೆ ತಲೆ ತಿಂದು ಬಾಲಕ್ಕೆ ಹೆಚ್ಚುತ್ತಿದ್ಲ ನಮ್ಮವ್ವ. ಓ ಎಂತಕ್ಕೆ ಗಾಯತ್ರಿ ಅಂತೀರನ? ಅಯ್ಯೋ ತಪ್ಪು ತಿಳ್ಕೊಬೇಡ್ರಿ, ಸುಮ್ಮನಿರಿ. ನಮ್ಮವ್ವ ಬರೋಬ್ಬರಿ ಇಲ್ಲ, ಅದಕ್ಕೆ ಮನೆ ಬಿಟ್ಟು ಹೊರಗೆ ಹಾಕಾಕತ್ತೀನಿ ನಾನು. ಉದೋ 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 ಎಲ್ಲಮ್ಮ ನಿನ್ನಾಲ್ಕು ಉದೋ ಉದೋ. ಈ ಸುಮ್ಮನೆ ಬರಕತ್ತೀರಲ್ರಿ, ಉದೋ ಉದೋ ಅನ್ರಿ.
ನಮ್ಮ ಪಾರು ಅಂದಂಗ, ನಮ್ಮ ಪಾರು ಅಂದಂಗ, ನಮ್ಮ ಪಾರು ಅಂದಂಗ.
ಸರ್ ಮತ್ತೆ ಮಂಗೆ ನಾಟ ಹಚ್ಚಿದ್ರೆ ಹಾ ಉದೋ ಉದೋ ಅಣ್ಣ ಅಂದ್ರ ನಮ್ಮ ಪಾರು ಅಂದಂಗಂತ. ಎಲ್ಲಿ ಹೋದ್ರು ಇದು ಅಂತ ಮಂಗೆ ನಾಟ ಹೆಚ್ಚಿ ಬಿಡ್ತೀರಿ ನೋಡಿ ನೀವು.
ಆಯ್ತು ಆಯ್ತಾಳ, ನೀ ಅಂದ್ರೆ ನಾನು ಅಂದಂಗನ. ಪಾರು ಹುಷಾರ ನೋಡಿಲ್ಲೇ, ಕೊಳ್ಳನ್ ಸಾಮಾನು ಹುಷಾರು ನೋಡು, ಮೊದ್ಲು ಭಾಳ ಐತಿ. ಬಂಗಾರ ಬೇರೆ ತುಟ್ಟಿ ಭಾಳ ಐತಿ, ಹುಷಾರು.
ಏನೇನು ಬಂಗಾರ ತಂದ್ರಿ? 1 ಗ್ರಾಮ್ ಗೋಲ್ಡಿನ ತೊಗೊಂಡು ಹಾಕೊಂಡ್ ಬಂದೀನಿ ಬರ್ರಿ. ಏನು ನಾನು ಏನು ಬುದ್ಧಿ ಇಲ್ಲ, ಜಾತ್ರೆಗೆ ಇಂಥವೆಲ್ಲ ಹಾಕೊಂಡ್ ಅಡ್ಡಾಡ್ತಾರ ಬರ್ರಿ ಬರ್ರಿ.
ಅಲ್ಲ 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 ಅಲ್ಲ, ನಿಂದು ತಲಿ ಐತ.
ಹ್ಮ್ ಹ್ಮ್
ಪಾರು, ನನ್ನ ಕೈ ಒಟ್ಟ ಬಿಡಕ್ ಹೋಗ್ಬೇಡ, ಮತ್ತೆ ತಪ್ಪಿಸ್ಕೊಂಡ್ ಗಿಪ್ಪಿಸ್ಕೊಂಡಿ.
ಏನ್ ಸಣ್ಣ ಹುಡುಗಿ ತಪ್ಪಿಸ್ಕೊಂಡ್ರ ಏನ್ ನಾನು ಏನ ಹೊಳ್ಳಿ ಬರಕ್ ಗೊತ್ತಾಗಂಗಿಲ್ಲನ? ಎಂತದ್ ಎಬ್ಸಿದ್ ನೀವು?
ವರ್ಷ ನಿಮ್ಮ ಮನ್ಯಾಗ ಬರ್ತಿದ್ರಲ್ಲ, ಈ ವರ್ಷ ಬರ್ಲಿಲ್ಲ ಯಾಕ ನಿಮ್ಮ ಮನ್ಯಾಗ?
ಏನೋ ತೊಂದರೆ ಆಗೈತಿ. ಮುಂದಿನ ಇದನ್ನ ಮಂಗಳವಾರ ಶುಕ್ರವಾರ ಹೋಗಿ ಕಾಯಿ ಹೊಡ್ಸ್ಕೊಂಬರ್ತಾರಂತ.
ಓ ಹಂಗ. ಪಾರು, ಎಲ್ಲಮ್ಮ ತಾಯಿ ಹತ್ರ ಏನು ಬಿಡ್ಕೊಂಡಿ?
ನಮ್ಮ ಮನೆಯವ್ರನ್ನೆಲ್ಲಾರನ್ನು ಚಂದ ಗಿಡವಾ ದೇವಿ ಅಂತ ಬೇಡ್ಕೊಂಡೆ. ಹಂಗ ಎಲ್ಲ ನನ್ನ ವೀಕ್ಷಕ ಬಂಧುಗಳನ್ನೆಲ್ಲ ಚಂದ ಗಿಡವಾ ತಾಯಿ, ಅವ್ರ ಆಸೆಗಳನ್ನೆಲ್ಲ ಈಡೇರಿಸು, ಅವ್ರ ಕನಸುಗಳನ್ನೆಲ್ಲ ಈಡೇರಿಸು ಅಂತ ಬೇಡ್ಕೊಂಡೆ. ಅವರು ನಮ್ಮ ಫ್ಯಾಮ್ಲಿನ, ಅದಕ್ಕೆ ಅವ್ರ ಬಗ್ಗೆನೂ ಕೇಳ್ಕೊಂಡೆ. ನಾನು ನೋಡ್ರಿ, ಬಡ ಬಡ ಹೋಗುನು, ಹೊಟ್ಟೊಂದು ಹಸತಿ. ಇನ್ನು ಎಲ್ಲಿ ಊಟ ಮಾಡ್ಬೇಕ ಇವ? ಇಲ್ಲೆಲ್ಲಿ ದಾರಿನೇ ಇಲ್ಲ, ಅಲ್ಲೇ ನೋಡು ಹೋಗಿ ಎಲ್ಲರೂ ಊಟ ಮಾಡು ನಡ್ರಿ.
ಏ, ಈ ಗುಡಿಯಿಂದ ಮೇನ್ ರೋಡಿಗೆ ಹೋಗೋದು ಕಠಿಣ ಐತಿ, ಬಾ. ನೀನು ಕರ್ಕೊಂಡು ಹೋಗೋದು ಇನ್ನೂ ಕಠಿಣ ಐತಿ.
ಹಂಗಾದ್ರೆ ಒಂದು ಕೆಲಸ ಮಾಡು, ನಾನು ನಾ ಏನು ಮಾಡ್ತೀನಿ ಅಂದ್ರೆ ನಿಮ್ಮ ಹೆಗಲ ಮ್ಯಾಗ ಹತ್ತು ಕುಂತು ಬಿಡ್ತೀನಿ, ನೀವು ಹೊತ್ಕೊಂಡು ನಡೆದು ಬಿಡ್ರಲ್ಲ.
ನನ್ನ ಕತಿ ಮುಗೀತು. ಉದೋ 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 ಉದೋ.